ಶ್ರೀ ಸಂಸ್ಥಾನ ತರಳಿಮಠದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶಿವಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮ ಬುಧವಾರ ವಿಜೃಂಭಣೆಯಿಂದ ನಡೆಯಿತು. ಸಾರಂಗನ ಜಡ್ಡು ಕಾರ್ತಿಕೇಯ ಪೀಠದ ಶ್ರೀಗಳಾದ ಯೋಗೇಂದ್ರ ಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯಿತು. ಶಿವರಾತ್ರಿಯ ಪ್ರಯುಕ್ತ ದೇವಾಲಯದಲ್ಲಿ ವಿಶೇಷ ಕಾರ್ಯಕ್ರಮಗಳು ಜರುಗಿದವು. ದೇವರಿಗೆ ವಿಶೇಷ ಪೂಜೆ ಸಲ್ಲಿಕೆಯ ನಂತರ ಧರ್ಮಸಭೆ ನಡೆಯಿತು. ಧರ್ಮಸಭೆಯಲ್ಲಿ ಯೋಗೇಂದ್ರ ಸ್ವಾಮೀಜಿಯವರು ಮತ್ತು ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿಗಳಾದ ರಾಮಪ್ಪನವರ ದಿವ್ಯ ಉಪಸ್ಥಿತಿಯಲ್ಲಿ ಸಭಾ ಕಾರ್ಯಕ್ರಮ ನಡೆಯಿತು. ಸಾಗರ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ, ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಹಾಗೂ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಮಾಜಿ ಸ್ಪೀಕರ್ ಕಾಗೋಡು ತಿಮ್ಮಪ್ಪನವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ದೇವರಿಗೆ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ಪುನೀತರಾದರು.
ಅವ್ರು ಹೇಳ್ತಾರೆ, ಬಂಗಾರಪ್ಪನವರು ಗುರುಗಳೇ, ಬಂಗಾರಪ್ಪನವರು ಈ ಮಠ ಕಟ್ಟೋ ಧೈರ್ಯ ಇದೆ. ನಮ್ಮ ಎರಡು ಕಣ್ಣು ಅಕ್ಕಪಕ್ಕದಲ್ಲಿದ್ದಾವೆ, ಆ ಕಣ್ಣಿಗೆ ಒಳ್ಳೆ ಬೆಳಕು ಕೊಡೋಣ, ಒಳ್ಳೆ ಚೈತನ್ಯ ಕೊಡೋಣ ಅಂತಕ್ಕಂಥದ್ದನ್ನು ಹೇಳ್ತಾ, ಹಾಂ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಟ್ಟಾಗಿ ಬದುಕನ, ಯಾರಿಗೂ ಎದೆಗುಂದದೆ ಬದುಕನ, ಧೈರ್ಯವಾಗಿರೋಣ. ಒಳ್ಳೆಯ ಸ್ಥಾನಮಾನದಲ್ಲಿ ಒಳ್ಳೆಯ ಹೆಸರು ತಗೊಂಡಿರ್ತ ತಗೊಂಡಿರ್ತಕ್ಕಂಥ ನಮ್ಮದು ಸಮಾಜ, ಆ ಸಮಾಜಕ್ಕೆ ಯಾವತ್ತೂ ಕೊರತೆ ಬರೋದು ಬೇಡ. ಇವತ್ತು ಲಕ್ಷಾಂತರ ಜನಕ್ಕೆ ಅನ್ನ ಕೊಡುವಂಥ ಕ್ಷೇತ್ರ ಸಿಗಂದೂರು. ಅವರಿಗೆ ಶಕ್ತಿ ಕೊಟ್ಟು ಅವರಿಗೆ ರಕ್ಷೆಯಾಗಿ ನಿಂತುಕೊಳ್ಳೋಣ. ಹಾಗೆ ಗಳಿಗೆ ಒಳ್ಳೆಯ ಫೌಂಡೇಶನ್ಗಳನ್ನು ಹಾಕಿ ಅವ್ರಿಗೆ ಇನ್ನೂ ಶಕ್ತಿಗಳನ್ನು ತುಂಬನ ಅಂತಕ್ಕಂಥದ್ದು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.